ಬಾಳುವನ್ನ ಟಿವಿ ತನಕ ಹೋದ ಅದು ನಿಮ್ಮ ಪ್ರೀತಿ ವಿಶ್ವಾಸ. ಹನುಮಂತನ ಕಪ್ಪು ತಂದ ಅದು ನಿಮ್ಮ ಪ್ರೀತಿ ವಿಶ್ವಾಸ. ಇವತ್ತು ಉತ್ತರ ಕರ್ನಾಟಕದ ಕಲಾವಿದ್ರು ಹೋಗಿ ಸಿನಿಮಾ ರೇಂಜಿಗೆ ಹಾಡ ಹಾಡತ್ತಾರಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ಹೆಂಗೆ ಇರ್ತೈತಪ್ಪ ಅಂದ್ರೆ
ಜಾಡ್ಸೋ ಜಾಡ್ಸ. ಕರೋನಾ ಬಂದಾಗ ಕೆಮ್ಮ ಕಟ್ಟಿ ನಿಂತ.
ಅವ್ವ ಆರಾಮ ಅಣ್ಣವ್ರಿ. ಯಾಕೆ ಬಂದ್ ಮಾಡತ್ತನಂದ್ರೆ ಇದಕ್ಕೆ ನಿಂತೀನಿ ಚೈನ್ ಪೈನ್ ಹಾಕೋಲಿಲ್ಲ ಅಂದ್ರೆ ಮೊಬೈಲ್ದಾಗ ಬರ್ತಾವ ನಿಮ್ಮವ. ಬೆಳಿಗ್ಗೆ ಎದ್ದ ಏನೋ ಟ್ರಾಲ್ ಆಗಿ ಬಿಡ್ತಾವ. ಸೊ ಆ ಅದೇ ರೀ ಅಪ್ಪ, ಕಾಲಟ್ ಹಿಂದೆ ಹಾಕ್ರಿ. ಆ ಡ್ಯಾನ್ಸ್ ಗೀನ್ಸ್ ನೋಡ್ತಾ ಹುರುಪ್ಲೆ ರಪ್ಪನ ಬಕ್ಕ ಬರ್ಗಾಲ್ ತಳಗ್ ಬಿದ್ರ ಮತ್ತು ಸಾವಿರ ತೆಗದಾಕವು. ಆರಾಮ್ ಅಮ್ಮವ್ರಿ ಎಲ್ಲಾರು. ಸೊ ಕಾರ್ಯಕ್ರಮ ಚಾಲು ಆಗಿ ಎಷ್ಟೊತ್ತಾತ್ರಿ? ಹಾ ಎರಡು ತಾಸ? ಹಾ ನೆಲ್ ಮಾಮ. ಏ ಆರಾಮ ಮಾಮವ್ರಿ. ನೋಡಿರಿ ಗಪ್ರ ಮಾಮವ್ರಿ, ನೀದ್ ನೀದ್ ಕನಾಗ ಬಂದಂಗೆ ಆಗೈತೆ. ಸೊ ಇರ್ ಹಾ ನೆಲೈ. ಸೊ ಇಕ್ಕೋ ತೆಗಿಯೋಣ, ಇಕ್ಕೋ ತೆಗೆದು ಬಿಡೋದು. ಸೊ ಕಾರ್ಯಕ್ರಮ ಚಾಲು ಆಗಿ ಒಂದು ತಾಸು ಆತೆ ಮಾಮವ್ರ? ಹತ್ತಕ್ಕ? ಹಾ ನಿಮ್ಮಮ್ಮ ಎಂಟಕ್ಕೆ ಬಂದೆ ಆಮೇಲೆ. ಹಾಂ ಬಾಯಿಗಳು ನೋಡಾಕ. ಹಾಂ ಹಾಂ ಎಲ್ಲ ಬಾಯಿಗಳ್ದ ಐತೆಪ್ಪ, ನಮ್ಮದೇನಿಲ್ಲ. ನಮ್ಮದು ಹೆಂಗ? ಏ ಅವ ಲಪಂಗ ರಾಜ ಸುಳಿ ಮಗ. ನಮ್ಮದು ಹೆಂಗೈತಿ ಯಾವಾರ ಬಾಯಿಗೆ ಹೋದ ಎಲ್ಲ ಯಾವಾರಿಗೆ ಏನು ನಾವು ವರ್ಷಾನುಗಟ್ಲೆ ಗಜಬ್ ನಿಂತರು ಮಿಲಿಯನ್ ದಾಟೋಲು. ಹೆಣ್ಮಕ್ಳು ಬಂದು ಹಿಂಗೆ ಹಿಂಗೆ ಮಾಡ್ರಿ ಬಿಗಿ ಹಿಡಿತು. ಬೋ ಬೊಮ್ಮಡ್ಯಾಂಗ ಬಜಾರ್ ಮೇಡ್ಯಾ ಅನ್ನೋದು ಆ ನಮೂನಿ ಆಗಿ ಬಿಟ್ಟದ. ಗಂಡು ಮಕ್ಳು ಕಿಮ್ಮತ್ ತಿಂದಂಗೆ ಐತಿ. ತಡಿ ಅನ್ನ ಜೂಮ್ ಹಾಕು ಜೂಮ್. ಸೊ ಕಾರ್ಯಕ್ರಮ ಚಾಲು ಆಗಿ ಒಂದು ತಾಸು ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಕ್ಷಮಿಸ್ರಿ. ಆ ಕಡೆ ಈ ಕಡೆ ಲೊಕೇಶನ್ ತಪ್ಪಿತ್ತು ನಮ್ಮದು ಯಾವಾರ. ಸೊ ಜಾನಪದ ಗಿನಪದ ಎಲ್ಲ ಕೇಳಿರ್ಬೇಕಲ್ಲ, ಇಲ್ಲ? ಹಾಡ್ತಾರಗಪ್ಪ. ಏಯ್ ಹಾಡ್ತಾರೆ ಹಾಡ್ತಾರೆ ಜಾನಪದ ಹಾಡ್ತಾರೆ, ಡ್ಯಾನ್ಸ ಎಲ್ಲ ಅದಾವು. ಸೊ ಬಾ ಬಾ ಎದ್ದು ಬಾ ಬಾಯ್. ಹಾಂ
ಹಲೋ ಹಲೋ ಚೆಕ್. ಎಲ್ಲರೂ ಆರಾಮದಿರಿ? ಊಟ ಮಾಡಿರಿ? ಇಲ್ಲ?
ಈಕೆ ದವಾಖಾನೆ ಅದಾಗಿ ನರ್ಸ್ ಬಾಯ್ ಆಗ್ಯಾಳ ಈಕೆ. ಊಟ ಮಾಡ್ರೇನ, ಗುಳಿಗೆ ತೊಂದ್ರೇನ, ಅದೇ ಅದಕ್ಕೆ ಕರ್ಸಿ
ಏಯ್ ನೀ ಎಲ್ಲಾರ್ಗೂ ಮಾತಾಡ್ಸಿದಿ, ನಮ್ಮ ಅಣ್ಣಗಳಿಗ ನಮ್ಮ ಅಕ್ಕಗಳಿಗೆ ನಾ ಮಾತಾಡ್ಸ್ಬಾರ್ದೇನಾ?
ಏ
ಸುದ್ದಾತ್ ಸುದ್ದಾತ್ ಅನ್ನೋದ ನೀವು.
ಹಾಂ, ಎಲ್ಲಿ ಬಾರ್ ಐತಿ ನೋಡಿ ಹುಡುಕ್ಯಾಡ್ನಿ, ಒಂದು ಕ್ವಾರ್ಟರ್ ಹೊಕ್ಕೊಂಡ್ ಬರೋಂಗ ತಲೆ ಕೆಟ್ಟ ಹೆಂಗೈತಿ ಗಚ್ಚಿ ಡೈಲಾಗ್ ಪೈಲಾಗ್ ಒಯ್ಯಾಕ ನಮಗೆ ಕರೆಸಿರ್ತಾರೆ. ನೀ ಆರಾಮದಿರಿ, ಮಕ್ಕೊಂಡ್ರಿ, ಗುಳಿಗೆ ತೊಂದ್ರಿ, ಇವೆಲ್ಲ ಏನು ಮಾಡೋದೈತಿ ಮಂಡ್ ಮಾತುಗಳ. ಸೊ ಇನ್ಸ್ಟಾಗ್ರಾಮ ಫೇಸ್ಬುಕ್ ಎಲ್ಲ ನೋಡ್ತಿರ್ಲ ಮೊಮ್ಮಗಳ್ರಿ? ಹಾಂ, ನೋಡ್ತಿಲ್ಲ? ಇನ್ಸ್ಟಾಗ್ರಾಮ್ ಅಕೌಂಟ್ ಐತಿ ನಿಂದು? ಹಾಂ, ಏನು ಅಕೌಂಟ್ ಹೆಸರೇನು ಹೇಳು, ಫಾಲೋ ಮಾಡ್ತನು. ಏನತ್ತ ಸುಮ್ಳಿಗೆ ಸುಬ್ಬ್ಯ ಏನ? ಹಾಂ, ಹಿಂಗಾತು ಇರ್ಲ, ಆಮೇಲೆ ಹೇಳಕ್ಕೆ ಫಾಲೋ ಮಾಡ್ತನು. ಸಾಯ್ಲಿ ಹೋಗಿಲ್ಲ? ಹಾಂ, ಈಕಿನ ಫಾಲೋ ಮಾಡು, ಈಕಿ.
ನನ್ನ ತಮ್ಮ ಅವನಂಗೆ ಫಾಲೋ ಮಾಡಬೇಕಾ?
ಹ್ಞೂ ರಿಪೋ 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 ರಿಪೋರ್ಟ್ ಹೋಗಿ ರಿಪೋರ್ಟ್ ಹೋಗಿ ನಾವು ನೀನು ಮುಂದೆ. ಸೊ ಹೆಂಗೈತ್ರಿ ಇನ್ಸ್ಟಾಗ್ರಾಮ ಫೇಸ್ಬುಕ್ ಬಗ್ಗೆ ಯಾಕೆ ಹಗಲೆಲ್ಲ ಕೇಳ್ತಿರ್ತಂದ್ರೆ, ನಮಗೆ ಇಲ್ಲಿ ನೋಡ್ರಿ ಈಗ ಹೆಂಗೆ ಗೋಕಾಕದ ನಾವ ಎಂದ ಜೂಮಾನ್ದಾಗ ಮಾಚಕ್ನೂರ್ಗೆ ಯಾವಾಗ ಬಂದಿರ್ಕಿಲ್ಲ, ಆದ್ರೆ ಭಾಳ ದೂರಿನವಲ್ಲ ಇಲ್ಲೇ. ಬಟ್ ಇಲ್ಲಿ ನಮ್ಮನ್ನು ಕರ್ಸಾಕ ಒಂದು ಉದ್ದೇಶ ಏನಪ್ಪ ಅಂದ್ರೆ, ಏನು ಇನ್ಸ್ಟಾಗ್ರಾಮ್ದಾಗ ನಾವೇನು ದೊಡ್ಡ ಕಿಸಾಮತಿ ಮಾಡಿರಂಗಿಲ್ಲ. ಹಾಂ, ಏನು ದೊಡ್ಡ ಏನು ರೀಲ್ಸ್ ಆಗಿಲ್ಸವ ಎಲ್ಲ ಮಾಡೋರು ರೈತರ ಸೈನಿಕರು ಎಲ್ಲ ಅದೊಂದು ಅವ್ರ ರೇಂಜೇ ಬೇರೆ. ನಾವೇನು ಮಾಡ್ತವಪ್ಪ ಅಂದ್ರೆ ಏನೋ ಒಂದು ತಲ್ಯಾಗ ಥಾಟ್ ಬರ್ತಾವ, ಏನೋ ಒಂದು ಡೈಲಾಗ್ ಹೋಗೋದು, ಏನು ದೊಡ್ಡ ಕಿಸಾಮತಿ ಮಾಡಿರಂಗಿಲ್ಲ. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಕಲಾವಿದ್ರಿಗೆ ಒಂದು ಹೆಮ್ಮೆ ವಿಷಯ ಏನಪ್ಪ ಅಂದ್ರೆ, ಏ ಎಣ್ಣೆ ಮೇಲೆ ಎಣ್ಣೆ ಎಷ್ಟು ಸೀರಿಯಸ್ಲಿ ಹೊಂಟಿತ್ತು ಗಾಡಿ ಎಲ್ಲಿ ಇವತ್ತು ಒಂದು ಹಾಯ್ದು ಏ ಹಾಂ ಹಾಂ ಇದು ಈ ಈ ಇತರ ಸಂಬಂಧ ಹೇಳತ್ತೀನಿ ನಾ, ಮೀಡಿಯಾ ಈ ನಮೂನಿ ಆಗಿಬಿಟ್ಟೈತಿ. ನಾವೇನೋ ಒಂದು ಸಣ್ಣ ಡೈಲಾಗ ಪೈಲಾಗ ಒಗದಿರ್ತು, ಅದನ್ನ ನೋಡಿ ನಿಮ್ಗೆ ಸ್ವಲ್ಪ ನಕ್ಕಿರ್ತೀರಿ, ಖುಷಿ ಪಟ್ಟಿರ್ತೀರಿ. ಆ ಲೆಕ್ಕಕ್ಕೆ ಸ್ವಲ್ಪ ಲಪಂಗ ರಾಜನಾಟ್ ನಮ್ಮ ಊರಿಗೆ ಕರ್ಸನ್ಪ. ನಾ ನೋಡಿದ ಪ್ರಕಾರ ಮೊಮ್ಮಗವ್ರೆ, ನನಗೂ ಮದುವೆ ಆತು, ಎರಡು ಮಕ್ಕಳದು. ಅದು ಸ್ವಲ್ಪ ಹೆಸರ ಫೋಟೋ ಅಟ್ ಕಳ್ಸಿ ವಾಟ್ಸಪ್ ಮಾಡಮ್ಮಮ್ಮ, ಹೆಂಗಾರ ಮಾಡಿ ವಾರನ್ಯಾಗ ಜಾಡ್ಸೇ ಬಿಡ್ನು. ಸೊ ಹೆಂಗೈತಿ, ನಾವು ನೋಡ್ತಾ ನೋಡ್ತಾ radio D D one, Udaya T V, C D V D, ನುಗುಸು ಪ್ಲೇಟ್ಗಳು ಅಲ್ಲಿಂದ ದಾಟ್ಕೊಂಡು ಈಗ ಮೆಮೊರಿ ನೇಲ ಬಾಯಿ ಪೇಮೆಂಟ್ ಕೊಟ್ಟಾರ ನೇಲ ಸುಮ್ಮ. ಏ ಏ ನಿನ್ನ ಫೋನ್ ನಂಬರ್ ಕೂಡ ಮಾತಾಡ್ಲಿಕ್ಕೆ. ಸೊ ಆ ರೇಂಜಿಗೆ ನಾವು ಎಲ್ಲ ದಾಟ್ಕೊಂಡು ಬಂದು ನಾವು ನೋಡೋ ಪ್ರಕಾರ ಕಲಾವಿದರಿಗೆ ಒಂದು ಮಗು ಥರ ಪ್ರೀತಿ ಯಾರು ಕೊಡ್ತಾರಪ್ಪ ಅಂದ್ರೆ ಅದು ನಮ್ಮ ಉತ್ತರ ಕರ್ನಾಟಕ ಮಂದಿ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಯಾಕಪ್ಪ ಅಂದ್ರೆ ನಾವು ಕೆಲವೊಂದು ಈಗ ಎರಡು ಮೂರು ಸಿನಿಮಾದಾಗ ವರ್ಕ್ ಮಾಡೀನಿ ನಾ ಬೆಂಗಳೂರ್ದಾಗ. ನನಗೆ ಆಗಿದ್ದ ಅನುಭವ ಒಂದು ಸಿನಿಮಾ ಸು ಏನು ಆತು ನೋಡಮ್ಮ, ಆ ಹಾಡ ಹಾಡ್ತ್ನಾಗ ಹಿಂಗೆ ಮಾಡಿ ಇವ್ರಿಗೆ ಅಯ್ಯ ಅಯ್ಯ ಅಂತಾರೆ ನೋಡವ್ರು.
ಹಲೋ ಚಿಕ್.
ಹಲೋ, ಹಾಂ ಶಾಲೆ ನೀವು ಮದುವೆ ಆಗೈತೆ ಅನ್ನಿಂದ? ಇಲ್ಲ, ಜಲ್ದಿ ಮಾಡ್ಕೋ, ನಿನ್ನೂ ಶೆಲ್ ಡೌನ್ ಆಗಿ ಒಳಗಾಗಿ. ಇಲ್ಲ ಮದುವೆ ಆ ಇದಾಗ ಅಣ್ಣ ಅಂದಲ್ಲ ನಂದು ಆಗಿಲ್ಲ ಮಾಮ ಅಂತೇಳಿ. ಆ್ಯಕ್ಚುಲಿ ಕರಿ ಐತೆ ಅದ. ಯಾಕಪ್ಪ ಅಂದ್ರೆ ಮನುಷ್ಯ ಅಂದ ಬಳಕ ಮೊಬೈಲ್ ಇದ್ದಂಗೆ ಚಾರ್ಜರ್ ಬೇಕು, ಸಿಮ್ ಬೇಕು, ಇಯರ್ಫೋನ್ ಬೇಕು, ಸ್ಕ್ರೀನ್ ಕಾರ್ಡ್ ಬೇಕು, ಅಂದಾಗ ಮೊಬೈಲ್ ಸೇಫ್ ಇರ್ತೈತಿ. ಹಂಗೆ ನೌಕರಿ ಬೇಕು, ಅವ್ವ ಅಪ್ಪ ಬೇಕು, ಫ್ಯಾಮಿಲಿ ಬೇಕು, ಕರೆಕ್ಟ್ ಟೈಮ್ಗೆ ಮದುವೆನೂ ಬೇಕು. ಹಾಂ, ಅದು ಒಂದು ಒಂದು ದೇವ್ರ ಒಂದು ಟೈಮ್ ಕೊಡ್ತಾನೆ, ಕರೆಕ್ಟ್ ಆಗೋ ಟೈಮ್ಗೆ ಆಗ್ಬೇಕು. ಕೌಂದಿ ಹರ್ದು ಹರ್ದು ಹುಚ್ಚರಾಗಿ ಸತ್ತು ಹೋಗ್ಕಾರ ಹಂಗೆ. ಸೊ ಅದು ಇಲ್ಲ, ಅವು ಒಬ್ಬೊಬ್ರು ಫ್ಯೂಚರ್ ಪ್ಲ್ಯಾನ್ಗಳು ಇರ್ತಾವ. ನಾ ಅದನ್ನು ಮಾಡೇ ಇದನ್ನ ಮಾಡ್ತಾರ, ಅದು ಮಾಡ್ಕೊಡ್ದು ಹಲ್ಲು ಹೋಗಿರ್ತಾವ ಬಾಯಾಗನು. ಏ ಹೆಂಡ್ತಿ ಬಂದ ಬಳಕು ಸಕ್ಸಸ್ ಅನ್ನೋದು ಇರ್ತಾವ ಜೀವನದಾಗ, ಅವೇನಿಲ್ಲ, ತಲೆ ಕೆಡ್ಸ್ಕೊಬ್ಯಾಡ್ರಿ. ಸೊ ಏನು ಹೇಳತ್ತೀನಿ ನಾನು, ಹಾಂ, ಬೆಂಗಳೂರ್ದಾಗ ನನಗೆ ಆಗಿದ್ದ ಅನುಭವ ಏನಪ್ಪ ಅಂದ್ರೆ, ಹಾಂ thanks ಅಪ್ಪ, thanks ಇಡು, ಆಮೇಲೆ ಕಟ್ ಹಾಕ್ಸನ್ಗಪ್ಪ ಅದನ್ನ ಆಮೇಲೆ ಇಡು. ಸೊ ದೊಡ್ಡ ದೊಡ್ಡ ಸಿನಿಮಾ ಶೂಟಿಂಗ್ ನಡ್ಯಾತಾವು, ಅಲ್ಲಿ ಯಾರು ದಾಟಿ ಹೊಂಟ್ರು ಅವ್ರಿಗೆ ಡಿಸ್ಟರ್ಬ್ ಅನಿಸ್ತೈತಿ, ಅಲ್ಲಿ ಜಾಸ್ತಿ ತಲೆ ಕೆಡ್ಸ್ಕೊರಂಗಿಲ್ಲ ಅವ್ರು. ಅವ್ರಿಗೆ ನೌಕರಿ, ಅವ್ರ ಕೆಲಸ ಇಷ್ಟು ಬ್ಯುಸಿ ಆಗಿಬಿಡ್ತಾರೆ. ಆದ್ರೆ ನಾವು ಒಂದು ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಆತು, ಒಂದು ರೀಲ್ಸ್ ಮಾಡ್ಬೇಕಾರೆ ಯಾವ್ದಾರ ಹಳ್ಳ್ಯಾಗ ಹೋದಂದ್ರೆ ಕರಿಸಿ ಉಪ್ಪಿಟ್ಟು ಕುಡುದೇನ, ಚಾ ಕುಡುದೇನ, ಬರ್ರಿಯಪ್ಪ ಒಳಗ ನಿನ್ನ ಮೊಬೈಲ್ದಾಗ ನೋಡ್ಯವನಪ್ಪ, ಹೆಂಗಸ್ರ ಗತೆ ಭಾಳ ಚಂದ ಮಾಡ್ತೀಯಪ್ಪ. ಇದೊಂದು ಥರ ನಮಗೆ ಉತ್ತರ ಕರ್ನಾಟಕದಾಗ ಸಿಗತೈತಿ. ನಾವು ಪುಣ್ಯವಂತರು ಇಲ್ಲಿ ಹುಟ್ಟಿ ಒಂದು ಏನೋ ಸಣ್ಣ ಪುಟ್ಟ ಹೆಸರು ಮಾಡ್ರಿ ಮಮ್ಮ. ಇಂಥದ ಪ್ರೀತಿ ಪ್ರೋತ್ಸಾಹ ನಮ್ಮ ಎಲ್ಲ ಕಲಾವಿದ್ರ ಮ್ಯಾಗಿರ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ಈಗ ಜಾನಪದ ಅಂದ ಬಿಟ್ಟಾಗ ಹುಯಿ ಅಂತ ಅಂದು ಬಿಟ್ರಿ. ಇವತ್ತು ಅದು ಒಂದು ಏನು ಖುಷಿಪ್ಪ ಅಂದ್ರೆ ನಮಗೆ ಮೊದಲು ಸಿನಿಮಾ ಹಾಡುಗಳು ಏನಾರು ಫೇಮಸ್ ಆಗ್ಬೇಕಾರೆ ಬೆಂಗಳೂರು ರೋಡ್ ಮೇಲೆ ಹೋಗಿ ಡಬ್ ಬೀಳ್ಬೇಕು ನಾವು ಮೂರು ಮೂರು ದಿನ. ಈಗ ಹಂಗಿಲ್ಲ, ನಮ್ಮಪ್ಪ ನಾನಾ ಕೊಡ್ಸಿದ ಯಾವ ಹೆಂಗೆ ಹೆಂಗೆ ಒಂದು ಕಿಶಾಗ ಮೊಬೈಲ್ ಇರ್ತೈತಿ, ಹೆಂಗೆ ತೊಗೊಂಡಿರ್ತದೆ ಒಂದು ಮೊಬೈಲ್. ಆ ಮೊಬೈಲ್ದಾಗ ನಮ್ಮ ಹೆಸರು ಒಂದು I D ಮಾಡ್ಕೊಂಡು ನಾವು ಬೇಕಾದಂಥ ಟ್ಯಾಲೆಂಟ್ ತೋರಿಸಿ ನಾವು ಬೆಳಿಬೋದು, ಒಂದು ಹಾದಿ ಮಾಡಿಕೊಟ್ಟಾನ ದೇವ್ರ. ಸೊ ಬರೀ ಬದಾಮ್ ಬದಾಮ್ ಅಂತೇಳಿ ಇವನು ಜಿಗದಾಡ್ಸಕ್ಕೆ ಟ್ಯಾಲೆಂಟ್ ಅನ್ನಂಗಿಲ್ಲ, ಭಾಳಷ್ಟು ಟ್ಯಾಲೆಂಟ್ಗಳದಾವು. ಹಾಂ, ಕೆಲವೊಬ್ರು ಪೇಂಟಿಂಗ್ ಮಾಡ್ತಾರೆ, ಕೆಲವೊಬ್ರು ಅಡುಗೆ ಮಾಡ್ತಾರೆ, ಇಂಥ ಟ್ಯಾಲೆಂಟ್ಗಳು ಇರ್ತಾವ. ಬರೀ ರೀಲ್ಸ್ ಮಾಡೋರ, ಡ್ಯಾನ್ಸ್ ಮಾಡೋರ, ಹಾಡು ಹಾಡೋರು ಅಷ್ಟೇ ಕಲಾವಿದ್ರಲ್ಲ, ಭಾಳಷ್ಟು ನಮ್ಮನೆ ಟ್ಯಾಲೆಂಟ್ ಐತಿ. ಅಂಥ ಕಲಾವಿದರನ್ನ ಹುಡುಕ್ಯಾಡ್ರಿ, ಹಾರೈಸ್ರಿ, ಬೆಳೆಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ಈಗ ಜಾನಪದ ಅಂದ ಬಳಕ ಏನು ಖುಷಿ ಅನ್ಸುತ್ತಂದ್ರೆ, ಇವತ್ತು ಬಾಳುವನ್ನ ಟಿ ವಿ ತನಕ ಹೋದ ಅದು ನಿಮ್ಮ ಪ್ರೀತಿ ವಿಶ್ವಾಸ, ಹನುಮಂತನ ಕಪ್ ತಂದ ಅದು ನಿಮ್ಮ ಪ್ರೀತಿ ವಿಶ್ವಾಸ. ಇವತ್ತು ಉತ್ತರ ಕರ್ನಾಟಕದ ಕಲಾವಿದ್ರು ಹೋಗಿ ಸಿನಿಮಾ ರೇಂಜಿಗೆ ಹಾಡು ಹಾಡತ್ತಾರಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ಹೆಂಗೆ ಇರ್ತೈತಪ್ಪ ಅಂದ್ರೆ, ಹಾಂ, ಎಲ್ಲಿ ಹೋಗೋಣಪ್ಪ? ದಾಂಡೇಲಿ, ಗೋವಾ. ಹಾಂ, ನೀ ಹೋಗಿಯಪ್ಪ ಬೀಚ್ ಬಂಡ್ಯಾಗ ಚಡ್ಡಿ ಹಾಕೊಂಡು ಉಸುಕ್ ಉಸುಕ್ನ್ಯಾಗ ಬಿದ್ದಾಡ ಇಲ್ಲಿ ಧಾರವಾಡ ಪೇಡಾಗತ್ತೆ ಕಾಂತಿ. ಸೊ ಅದೊಂಥರ ಖುಷಿ ಅನ್ಸುತ್ತೆ. ಈಗ ಜಾನಪದ ಹಾಡುಗಳು ನಮ್ಮ ಕಡೆ ಯಾವ ಲೆವೆಲ್ಗೆ ಕ್ರೇಜ್ಪ ಅಂದ್ರೆ ಟ್ಯಾಕ್ಟರ್ದಾಗ ಅಲ್ಲಿ ಇಲ್ಲಿ ಎಲ್ಲಿ ಕೇಳ್ತಿ ಅಲ್ಲಿ ಜಾನಪದ. ನಿಲ್ಲು ಓಪ ನಿಲ್ಲು, ನನ್ನ ಬಾಯ ಸುದ್ದಿಲ್ಲ, ವಾಪಸ್ ಏನಾರ ಅಂದಿಗಿಂದನು ನೀ ಅಂದಿದ್ದು ಅಲ್ಲೇ ಕೇಳ್ಸತ್, ನಾ ಅಂದಿದ್ದು ಊರು ಮಂದಿ ಕೇಳ್ಸತ್, ಸುಮ್ಮಿರ. ನಾ ಎಲ್ಲಿ ಉಡುಪಿ ಮಂಗಳೂರ್ದವ ಅಲ್ಲೋ, ಏ ಜಾಡ್ಸ್ ಹೋದ್ರೆ ಇಲ್ಲೇ ಗೋಕಾಕ್ ಇಲ್ಲೇ ಅವ ನಾನು, ನನ್ನ ಬಾಯ ಸುದ್ದಿಲ್ಲ ಸುಮ್ಮಿರ.
ಸೊ ಜ ಕೆಲವೊಂದು ಈಗ ನಾ ಹೇಳೋದಿತ್ತ, ಈಗ ಹುಡುಗರು ಅಂದ್ಬಿಟ್ರೆ ಎಣ್ಣೆ ಮೇಲೆ ಎಣ್ಣೆ ಹಂಗೆ ಹಿಂಗೆ ಅಂತೇಳಿ. ಸೊ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಮೊಮ್ಮಗೋರ್ರ, ಅಂಥ ಡೈಲಾಗ್ಗಳು ಇವತ್ತು ಹುಟ್ಟುಹಬ್ಬದ ಒಂದು ಜಯಂತಿ ಯಾರ್ದೈತಿ, ನಾವು ವೇದಿಕೆ ಏನೈತಿ ಅದ್ರ ಪ್ರಕಾರ ಹೋಗ್ಬೇಕು ನಾವು. ಸೊ ದಯವಿಟ್ಟು ಅಂಥ ಡೈಲಾಗ್ಗಳು ಇಂಥ ವೇದಿಕೆ ಮೇಲೆ ಹೇಳಕ್ಕೆ ಹಚ್ಚಬೇಡ್ರಿ ನನಗೆ. ಹಾಂ, ಸೊ ಹೇಳೋದಾದ್ರೆ ಏನಾದ್ರು ಸ್ವಲ್ಪ ಕೆಲವೊಂದು ಮಾಸ್ ಡೈಲಾಗ್ ಹೇಳ್ಬೋದು, ನಾ ಹೇಳ್ದನು. ಆದರೆ ಇದೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಕೆಲವೊಂದು ಜಾನಪದ ಸಾಹಿತ್ಯಗಳಾತು, ಕೆಲವೊಂದು ಡೈಲಾಗ್ಗಳಾತು, ಅಲ್ಲೇ ಕೇಳಿ ಅಲ್ಲೇ ಮಜಾ ಮಾಡಿ ಬಿಟ್ಟು ಬಿಡೋದ, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಯಾಕಂದ್ರೆ ಜಗಳಕ್ಕೆ ಮೂಲ ಮನೆ ಮನೆ ಇಲ್ಲೇ ಊರಿನ ಹೆಸರು ಹೇಳಂಗಿಲ್ಲ, ಟೇಷನ್ ಮಠ ಹೋಗಿತ್ತದ. ನನ್ನ ಡೈಲಾಗ್ ಇಟ್ಟಿದ್ದ ನಾವು. ಹಾಂ, ಯಾವ ಡೈಲಾಗ್ ಅಂದ್ರೆ ಮೈನೆ ಬಾರ್ಸ್ ತಂಗಿ ಅಂತ ಹೇಳಿ ಒಂದು ಡೈಲಾಗ್ ಹೇಳಿಲ್ಲ. ಹಾಂ, ಆ ಡೈಲಾಗ್ ಅವ ಇಟ್ಟಾನು, ನನಗೆ ಇಟ್ಟಾನ ಅಂತ ಅವ್ರು ಬಡ್ದ್ರತ್ತ, ಇವ್ ಅವ್ನು ಬಡ್ದ್ರತ್ತ. ಟೇಷನ್ದಾಗ ಹೋಗಿ ನನಗೆ ಫೋನ್ ಹಚ್ಚಾರ, ಸುಳಿ ಮಗ ನಿನ್ನ ಡೈಲಾಗ್ ಜಗಳ ಹತ್ತಿದೈತಿ. ಏಯ್ ನಾ ಏನು ಮಾಡ್ರಿ ಇನ್ನು. ಸೊ ಹಿಂಗೆ ಗದ್ಲಾಕವ. ಸೊ ಜಾನಪದ ಸಾಹಿತ್ಯ ಬಗ್ಗೆ ಯಾಕೆ ಹೇಳ್ತೇನಪ್ಪ ಅಂದ್ರೆ ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವೆ, ನಾವು ಒಟ್ಟ ಹಾಡ್ದವನು ಮಂದಿ ನೋಡಿ ಹಾಡಂಗಿಲ್ಲ ಜಗಳ. ಇನ್ನು ಪರ್ಸು ಅನ್ನೋದೊಂದು ಹಾಡು ಕೇಳಿರ್ಬೇಕು ನೀವು, ನಡೂರಾಗ ಹಾಡಿದ ಅನಿಲ್ಲಿನ. ಹಾಂ, ಕಡದರ ಕಡಿಲಿ, ಹಾಂ ತರ ಕೆಪ್ಪ ಚಡಿ ಹಾಕೋಪಲ್ಲ, ತರತನ ಬಿಡುವುದಿಲ್ಲ ಬಿಟ್ಟರೆ ಜಾತಿ ಮಗ ಅಲ್ಲ. ನಮ್ಮಪ್ಪ ಡಾನ್ ಹೋಗ್ಯಾ ನಾವು. ಸೊ ಹಿಂಗೆ ಇರ್ತಾವ. ಸೊ ನಮ್ಮ ಊರಾಗ ಒಬ್ಬ ಲವ್ ಮಾಡಿದ ಹುಡುಗಿನ ಅವ ಈ ಹಾಡ ಕೇಳಿ ಕೇಳಿ ರೊಚ್ಚಿಗಿದ್ದು ಬೆಳಿಗ್ಗೆ ಏಳು ಗಂಟೆಗೆ ಹೋಗಿ ನಿಮ್ಮಪ್ಪ ಡಾನ್ ಹಿಂಗಂದ ನೀದ್ ಕನಾಗರಪ್ಪ ಹೊರಗೆ ಬಂದ. ಅವ್ನ ಟೈಮ್ ಎಂತ ಗಾಂಡು ಹೇಳು, ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಹಾಂ, ಚಪ್ಪಲ್ ಕೊಟ್ಟ ಒಂದು ಐದಾರು ಮಂದಿನ ಕಳಿಸಿದ, ಗಟ್ರದಾಗ ಹಾಕಿ ತುಳ್ಯಾಕತ್ರು, ಚಡ್ಡಿ ಹಿಡ್ಕೊಂಡು ಓಡಾಡಕ್ಕೆ ಚಾಲು. ಸೊ ಹಂಗಾಗಬಾರ್ದು. ಇನ್ನು ಡೈಲಾಗ್ಗಳ ಬಗ್ಗೆ ಹೇಳ್ತೇನೆ ನಾನು. ಸಣ್ಣ ಹುಡುಗರು ಬಂದ ಪಟ್ಟಿಗೆ ಇನ್ಸ್ಟಾಗ್ರಾಮ ಫೇಸ್ಬುಕ್ ಯಾಕೆ ಕೇಳಿ ಅಂದ್ರೆ ಇಟ್ಟಿಟ್ಟು ಹುಡುಗರಿಗೆ ಮೊಬೈಲ್ಗಳು ಯೂಸ್ ಮಾಡ್ಕೋತಾರು. ಸೊ ನಮ್ಮ ಸ್ವತಃ ನಮ್ಮ ಮಂದಿ ಅಂತ ಹೇಳ್ತೇನೆ ನಾನು. ಸಾಯ್ಲಿ ಹೋರಿಯಪ್ಪ, ಚಂದಂಗೆ ಅಭ್ಯಾಸ ಮಾಡಿರಿ. ಟೈಮ್ ಸಿಕ್ಕಾಗ ಸ್ವಲ್ಪ ಮೊಬೈಲ್ ಅಷ್ಟೇ ಕೊಟ್ಟರೆ ಇಸ್ಕೋರಿ, ಇದ್ರಕ್ಕೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸಣ್ಣ ಸಣ್ಣ ಹುಡುಗರು ಭಾಳಷ್ಟು ಹದಿಗೆಡ್ತಾವೆ, ಮತ್ತು ಇಲ್ಲಿ ಹೆಣ್ಮಕ್ಳ ಅಕ್ಕಗಳು ಕೂತಿರ್ಬೇಕು. ನೀವು ಆದಷ್ಟು ಮೊಬೈಲಿಂದ ದೂರ ಇರಿ. ಮಗ ಮೊಬೈಲ್ದಾಗ ವೀಡಿಯೋ ಮಾಡ್ತಾನು, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಅನ್ಕರಿ ಇದನ್ಯಾಕೆ ಹೇಳತ್ತಾನೆ, ನನಗೇನು ಅವಶ್ಯಕತೆ ಇಲ್ಲ ಅಕ್ಕ, ಅದನ್ನ ಹೇಳತ್ತಾನ ಒಂದು ಮಾತು. ನೀವು ಸಾಯಲಿ ಪಾಯಲಿ ಹೋಗಿರಿ ಇಟ್ಟಿಟ್ಟು ಸಣ್ಣ ಸಣ್ಣ ಹೆಣ್ಮಕ್ಳು ಅದನ್ನ ಲಿಂಕ್ ಹೋಗ್ತೀನಿ ಇದನ್ನ ಲಿಂಕ್ ಹೋಗ್ತೀನಿ ಅಂತೇಳಿ ಮೀಡಿಯಾ ಭಾಳ ಹೊಲಸೈತಿ, ಆದಷ್ಟು ದೂರ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ಇನ್ಸ್ಟಾಗ್ರಾಮ್ ಬಗ್ಗೆ ಈಗ ನಾ ಯಾಕೆ ಕೇಳಿಪ್ಪ ಅಂದ್ರೆ, ಈಗ ಹುಡುಗರು ಇಷ್ಟು ಚುರುಕಾಗಿ ಬಿಟ್ಟಾರ, ಮೊಬೈಲ್ದಿಂದ ಏನೇನು ಗೇಮ್ ಮಾಡಬೇಕು, ಏನೇನು ಆಟ ಆಡ್ಬೇಕು ಅಂತೇಳಿ. ನನ್ನ ಜೋಡಿ ಒಂದು ಆಟ ಮನೆ ಮನೆ ಆತ ಹೇಳಿ, ಅದನ್ನ ಹೇಳಿ. ನಮ್ಮ ಮನೆ ಸರ್ಕಾರ ಹಾಸ್ಪಿಟಲ್ ಗೋಕಾದಾಗ ಬಾಂಬೆ ಚಾದಾಗ ಹಿಂದೆ ಮನೆ ದಾಟ್ಯಾಡು ಹಾದ್ಯಾಗ ಒಂದು ಆರು ಹುಡುಗರು ಕೂತಿರ್ತಾವೆ ಗಚ್ಚಿ, ಸಾಯ್ಲಿ ಹೋಗುದಿಲ್ಲ, ತಿರುಗಾಡಿ ಬಡ್ಸ್ಕೋತಾವ ಮನ್ಯಾಗ. ಪಾಟಿ ಚೀಲಿ ಎಲ್ಲಾರು ಹೋಗೋದನ್ನ ಕಟ್ಟಿ ಮೇಲೆ ಕೂತ್ ಬಿಟ್ಟಿರ್ತಾವೆ. ಹಿಂಗೆ ನಾ ದಾಟುತ್ತಾಗ ಎಲ್ಲಪ್ಪ ರಾಜ ಏ ಲಪಂಗ ಇನ್ನು ಹೆಸರು ಅಂಥದ್ದು ಇಟ್ಕೊಂಡನ ಹಿಂಗೆ ಮಾಡಿ ಹೋಗಿಬಿಡ್ತೀನಿ ನಾನು. ಒಂದಿನ ಅಡ್ಡ ಹಾಕಿರಪ್ಪ ನನಗೆ, ಅಡ್ಡ ಹಾಕಿರು, ಕೈಯಾಗ ಕಲ್ಲು ಹಿಡಿದ್ರು. ಯಾಕ್ರೋ ಇನ್ನ ನಿನ್ನ ನಂಬರ್ ಕೊಟ್ಟು ನಮ್ಗೆ.
ಬ್ಯಾಡ ಬಿಡ್ರು, ಎಲ್ಲಿ ಫೋನ್ ಹಚ್ಚಿ ಕಾಡ್ಕೋತ್ಕೊಂಡ್ರ. ಏ ನಿನಗೆ ಫೋನ್ ಹಚ್ಚಂಗಿಲ್ಲ, ನಾವು ಸ್ಟೇಟಸ್ ನೋಡ್ಬೇಕು, ನಂಬರ್ ಕೊಡು. ಇನ್ನೇನು ಕಲ್ಲ ಹಿಡಿದ್ರಪ್ಪ. ಹೋಯ್ ನಂಬರ್ ಕೊಟ್ನಿ, ಒಂದು ಹದಿನೈದು ದಿನ ಏನು ಕಾಡಲಿಲ್ಲ. ಒಂದು ದಿನ ಕಾಲ್ ಮಾಡಿರಿ ಮಧ್ಯಾಹ್ನಕ್ಕೆ, ಹೇಳ್ರಪ್ಪ ಇನ್ನಿ ರಾಜಣ್ಣ ನಮ್ಮ ಸ್ಟೇಟಸ್ ನೋಡ್ಲ ಅಟ್ಟ. ಯಾಕೆ ನಿಮ್ದು ಯಾಕೆ ನೋಡ್ಬೇಕು? ಹೇ ನೋಡಪ್ಪ ನೋಡು. ಓಪನ್ ಮಾಡಿ ಸ್ಟೇಟಸ್ ನೋಡಿ ನಂದ ಫೋಟೋ ಹಾಕಿ ಬಂದಾನೋ ಬಂದಾನೋ ಸಾಹುಕಾರ ಇದನ್ನು ಹಾಡ ಹಾಕಿರು, ಫುಲ್ ಖುಷಿ ಆತು, thanks ಪಾಯ್ನಿ. ಮತ್ತು ನಾಲ್ಕು ಗಂಟೆ ಕಾಲ್ ಮಾಡಿ ರಾಜಣ್ಣ ಮತ್ತೊಂದು ಸ್ಟೇಟಸ್ ಹಾಕಿ ನೋಡ್ಲ. ಯಾಕಾರ ಏ ನೋಡಪ್ಪ ನೋಡು. ಮತ್ತೆ ಓಪನ್ ಮಾಡಿ ಬಿಳಿ ಶರ್ಟ್ ಮ್ಯಾಗ ನಿಂತಿದ್ದು ಹಿಂಗೆ ಫೋಟೋ ಹಾಕಿ ಪುಣ್ಯಾತ್ಮ ಪುಣ್ಯಾತ್ಮ ಅದನ್ನು ಹಾಡ ಹಾಕಿರು. ನಾ ಸರಳ ಕೇಳಿಬಿಟ್ನಿ ಅವ್ರಿಗೆ, ನಿಮ್ಗೆ ಏನು ಬೇಕಾ ಅಂತೇಳಿ. ಅವ್ರು ವಾಪಸ್ ಅಂದ್ರೆ ರಾಜಣ್ಣ ಒಂದು ಆರುನೂರು ರೂಪಾಯಿ ಬೇಕಾಗಿತ್ತು. ಓಹೋ ಸಣ್ಣಂಗೆ ಹಿಂಗೆ ಚಡ್ಡಿ ಕಳೆದ್ರೆ ಏನಂದ ಇನ್ನು ಇನ್ನು ಅಪರೂಪ ಕೇಳ್ಯಾರ ಓನ್ಯಾನ ಹುಡುಗರತ್ತ ಆರುನೂರು ರೂಪಾಯಿ ಕೊಟ್ಟು ನೀ ಕೊಟ್ಟು ಎರಡು ನಿಮಿಷಕ್ಕೆ ಎರಡು ಸ್ಟೇಟಸ್ ಡಿಲೀಟ್. ಪಿಜ್ಜಾ ಬರ್ಗರ್ ಅಂಗಡಿಯಾಗ ಹಿಂಗೆ ಕೂತಿರೋರು ಟುಡೇ ಮೂಡ್ ಅಂತೇಳಿ. ಸೊ ಹೇಳೋದು ಉದ್ದೇಶನ ತಲೆಗಳು ಈ ನಮೂನಿ ಅದಾವ ಬಿಟ್ಟಾವ, ಮೊಬೈಲ್ ಆದಷ್ಟು ದೂರ ಇರ್ರಿ. ಸೊ ಈಗ ಜಾನಪದ ಹಾಡುಗಳ ಡ್ಯಾನ್ಸ ಎಲ್ಲ ಅದಾವ ನಿಮ್ಮ ಸಂಬಂಧ. ಈಗ ಒಂದು ಒಳ್ಳೆ ಕಾರ್ಯಕ್ರಮ ಊರಿನ ಹಿರಿಯರು ಕೂಡಿ ಮಾಡಿರ್ತಾರು. ಡ್ಯಾನ್ಸ್ ಗೀನ್ಸ್ ಮಾಡೋತ್ನಾಗ ಎಲ್ಲರೂ ಯಾರ್ದಾರು ಕೈ ಬಿಡ್ತು ಏನಾರು ಮೊಣಕಾಲು ಬಿಡ್ತಂದ್ರೆ ಎಲ್ಲ ನಮ್ಮವರ ನಮ್ಮ ಅಂತಂಬರ ಅಂತೇಳಿ ಚಂದಂಗೆ ನಡೆಸ್ಕೊಡ್ತೀರ ಮಮ್ಮಗೊಡ್ರೆ ಕಾರ್ಯಕ್ರಮ. ಇಲ್ಲಾಂದ್ರೆ ಕೆಲವೊಂದು ಕಡೆ ಏನಾಕ್ಕವು ಡ್ಯಾನ್ಸ್ ಚಾಲೋಗಿರ್ತಿತ್ತು ನಮ್ಮ ಹುರುಪ್ ತಿಂಡಿ ಹಿಂಗೆ ಹಿಂಗೆ ಮಾಡ್ತಾ ಮಾಡ್ತಾ ಎಲ್ಲಾರು ಬಿಡ್ತಂದ್ರೆ ಏ ನೀ ಡಾನು ನೀ ಬಾ ಹೊರಗೆ ಬಾ. ನಮ್ಮ ನಮ್ಮ ತಿಂಡ್ಯಾಗ ಹೆಣ್ಮಕ್ಳು ಕೂತಿರ್ತಾರೆ ಪಾಪ ಅಪರೂಪಕ್ಕೆ ಬಂದಿರ್ತಾರೆ, ಅವ್ರನ್ನೆಲ್ಲ ಕೆಡ್ಸೋದು ಬೇಡ. ಮೊನ್ನೆ ಒಂದು ಕಾರ್ಯಕ್ರಮದಾಗ ಜಗಳ ಚಾಲೋ ಆತು, ದಾಟಿ ಹೊಂಟಿನ ಒಂದು ಮುದಿ ಕೂತಾಳೆ, ಈ ಪಿಸರು ಬರಲ್ಲ ಹಿಂಗಾತ ಇವ ಅಂತಾಳೆ ಆಕಿ. ಏ ನಾ ಏನು ಮಾಡಿನ ಅಯ್ಯ ಇನ್ನ. ಸೊ ಹಂಗೆ ನಮ್ಮನ್ನು ಬೇಸಾಕ್ ಹೋಗ್ಬೇಡ್ರಿ. So R C B part one part two part three ವಿಡಿಯೋಗಳು ನೋಡಿರ್ಬೇಕು ನೀವು. ಸೊ ಅದ್ರಾಗ ಒಂದು ನಾಲ್ಕು ಲೈನ್ ಹಾಡಿನಿ, ಈಕಿನ ತಾಸು ಆತು ನಿಲ್ಲಿಸಿ ಈಕಿಗೆ ಹಸು ಆಗೈತಿ, ಚಕ್ರ ಆಗಿ ಬಿದ್ರೆ ಅಂದ್ರೆ ಮತ್ತೆ ನಿಮ್ದು ಸಾಬ್ರಿ. ಮುಂದೆ ಬಾ ಬಾಯಿ. ಹಾಂ ಕ ನಮ್ಮದ ಮಮ್ಮ ನಮ್ಮದ ಕಪ್ಪ ಬೋಗಾನಿ ಪರಾತ ಎಲ್ಲ ಬಾಂಡೆನ ನಮ್ಮ ಅವು ನಾವು. ಓಕೆ.
ಹಲೋ ಹಲೋ ಹರಿದೈತಿ ಪ್ಯಾಂಟ ನೀ ಅದೆಯ ತುಂಟ ತಿನ ಸಾಕೋಗೋ ಕಾಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಸಿದಿ ರಾಣಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆಲ್ಯಾ ಕಾಲ್ ಮಾರಿ.
ಇಟ್ಟೆಲ್ಲ ಕೂಗ್ ಹೊಡೆದ್ರಿ, ಖುಷಿ ಆತು. ಇನ್ನೂ ಮಟ್ಟ ನನಗೆ ಗೊತ್ತಾಗಿಲ್ಲ ನಾ ಏನು ಬರ್ದೀನಿ, ನಾ ಏನು ಹಾಡಿನತ್ತಿ. ಹಾಂ, ಇದ ಹುಚ್ಚರ ಸೈಂತ ನಡ್ದೈತಿ ಮೊಬೈಲ್. ಇನ್ನೂ ತಲೆಯಾಗ ಬತ್ತು ಬರ್ದೀನಿ. ಮೈನಿ ಗಣೇಶ ಐತಾಗ ಇದನ್ನ ಡಿ ಜೆ ಮಾಡಿ ಮೂವತ್ತು ನಮೂನಿ ಡಿ ಜೆ ಮಾಡಿರಿ. ಸೊ ಹಿಂಗೆ ನಡ್ದೈತಿ ಸೈಂತಿಗಳ. ಸೊ ಆದಷ್ಟು ನಕ್ಕೋತಿರ್ರಿ, ಸಣ್ಣ ಜೀವನ, ಶಾರ್ಟ್ ಜೀವನ ಐತಿ. ಕಿಸದಾಡ್ರಿ ಐವತ್ತ ಭಾಳ ಆದ್ರೆ ಅರವತ್ತ ನಲ್ವತ್ತಕ್ಕಂದ್ರೆ ಸಿಲಿಂಡ್ರ್ ಅಲ್ಲೋ. ಈ ಮನು ಅನ್ನ ನೋಡ್ಲ ಪಾಪ ಹೆಂಗಾಗ್ಯಾನ. ಹಾಂ, ಈಗ ಇಪ್ಪತ್ತು ಇಪ್ಪತ್ನಾಲ್ಕು ವಯಸ್ಸು ಹಂಗೆ. ಸೊ ಸುಮ್ ಕಾಡತ್ತ ನಾನು ಮತ್ತು ನೀ ಸಿಟಿಗೆ ಎದಿ ಎದ್ಯಾರ. ಹಾಂ, ಸೊ ಈ ಲೆವೆಲ್ಗೆ ಹಬ್ರೇಡ್ ಕಾಲ ಐತಿ. ಚೈನಾ ಮೊಬೈಲ್ಗಿಂತ ಸಣ್ಣ ಜೀವನ ಯಾವಾಗ ಸ್ವಿಚ್ ಆಫ್ ಆಗೋ ಗೊತ್ತಿಲ್ಲ. ಸೊ ಆದಷ್ಟು ನಕ್ಕೋತ ನಗ್ಸೋತಿರ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ಕಾರ್ಯಕ್ರಮ ಕೂತಿರಿ, ಇದ ಹುರುಪು ಕಾರ್ಯಕ್ರಮ ಮುಗಿಯೋ ಮಟ್ಟ ಇರಲಿ. ನೀವು ಲಗ ಒಗದ್ರಿ ನಾವು ಡಬ್ ಬೀಳೋದಾಕೈತಿ ಇಲ್ಲಿ. ಸೊ ಒಂದೊಂದು ಕಡೆ ಏನಾಕತ್ತೆ ಅಂದ್ರೆ ಬೇರೆ ಬೇರೆ ಟೆನ್ಷನ್. ಮನೆ ಮನೆ ಒಂದು ಕಾರ್ಯಕ್ರಮದಾಗ ಒಂದು ಹುಡುಗ ಹಿಂಗೆ ಕೂತಾನ ಹಿಂಗೆ, ನಾ ನಕ್ಕ ನಗ್ಸಾತ ನಕ್ಕ ಅವೇ ನಗವಾಲ, ಅವ್ ಅವಂಗೆ ಡ್ಯಾನ್ಸರ್ ಬೇಕಾಗ್ಯಾಳ. ನಾ ಮಾತಾಡ್ಕೋತ ಮಾತಾಡ್ಕೋತ ಏನು ಯಪ್ಪ ಆರಾಮ ನೀ ಏನು ಹೇಳ್ತಾ ಸುಳಿ ಮಗನ ಅಂದಪ್ಪ. ಅದು ಯಾರು ಕೇಳಿ ಸಳ ಹಿಂದೆ ಬೈನ್ಯ. ಸೊ ಹಿಂಗಾಕವು ಗಚ್ಚ ಗಡ್ತ್ಲೆ ಕಾರ್ಯಕ್ರಮ ನೋಡ್ತೀರಿ ಮೊಮ್ಮಗುರ. ಆಮೇಲೆ ಮತ್ತೆ ನಮ್ಮ ತಂಡದ ಕಾಮಿಡಿ ಸ್ಕಿಟ್ ಇರ್ತೈತಿ, ಇನ್ನು ಹಾಡುಗಳದಾವು, ಆಮೇಲೆ ಬಾಯಿಗಳು ಇಬ್ಬರದಾರು. ಆರಾಮ ಯಾವನಿ? ಹಾಂ, ಯಾಕಪ್ಪ ಅಂದ್ರೆ ಹೆಣ್ಮ ಅದೊಂದು ಮಾತು ಹೇಳ್ಬಿಡ್ತೀನಿ. ಈಗ ಸಂಗೀತ ಸ್ಟೆಪ್ಪಿ ಕೂಡಿ ಮುಂದೆ ಹಾಡ ಹಾಡ್ಕೋತ ಹಾಡ್ಕೋತ ನಿಮಗೆ ಹಿಂಗೆ ಕಣ್ಣು ಹಿಡಿತಾರೆ, ಹಿಂಗೆ ಕೈ ಮಾಡ್ತಾರೆ. ನೀವು ಎಲ್ಲಾರ ನಮ್ಗೆ ಕೈ ಮಾಡ್ಯಾಡ್ತಾ ಬೆಳ್ತನಕ ನೀವು ಕೌಂದಿ ಹರಿದಿರಿ. ಅದೆಲ್ಲ ಸುಳ್ಳ. ಯಾಕಪ್ಪ? ಹಾಂ, ನೀ ಮಾಮ ಹಾಂ ಎಲ್ಲಾರ ರೇಜರ್ ಪಾನ್ ತೊಗೊಂಡು ನಿತ್ತಿ ಮತ್ತು ಅವ್ರಿಗೆ ಅಡ್ಡ ಗಾಡಿಗೆ ಲಬ್ ಇಲ್ಲ ಹರ್ಕೊಲೆ ಎಲ್ಲ ಸುಳ್ಳ, ಎಲ್ಲ ಹೋತದ ಕಾಲು ಹೋತ ಎಲ್ಲ ಅವ ಅಪ್ಪನ ಸಂಬಂಧ ಫ್ಯಾಮ್ಲಿ ಸಂಬಂಧ ಬದುಕೋದ, ಹುಡುಗಿಯರ ಸಂಬಂಧ ಅಲ್ಲ. ಸೊ ಈಗ ಹಾಡ ಹಾಡ್ಕೋತ ಹಾಡ್ಕೋತಿವ್ರು ಬರ್ತಾರು, ಕೈ ಪೈ ಮಾಡ್ತಾರು, ನಮಗ ಮಾಡ್ಯಾಡ್ತ. ನೀವು ತಲೆ ಕೆಡ್ಸ್ಕೊಬೇಡ್ರಿ. ದಿವಸ ಒಂದು ಸ್ಟೇಜ, ದಿವಸ ಒಂದು ವೇದಿಕೆ, ಕಲಾವಿದ್ರನ್ನ ಒಂದು ಆಕರ್ಷಣೆ ಮಾಡೋದಿರ್ತೈತಿ. ಒಂದೊಂದು ಕಡೆ ಏನಾಕತಿ, ಕಾರ್ಯಕ್ರಮ ಮುಗಿಸಿ ಮನೆಗೆ ಹೋದಾಗ ರಾತ್ರಿ ನನ್ನ ಕಮಿಟಿ ಒಂದು ಹುಡುಗ ಫೋನ್ ಹಚ್ಚಾನ, ರಾಜವನ್ನ ಡ್ಯಾನ್ಸರ್ ನಂಬರ್ ಐತೆ ನಿನ್ನ ಕಡೆ. ಸೊ ಹಂಗಾಗಬಾರ್ದು. ಸೊ ಇನ್ನೂ ಭಾಳಷ್ಟು ಕಾರ್ಯಕ್ರಮ ಐತಿ, ನಡೆಸ್ತೀರಿ ಮಾಮ ಗುರ್ರ. ಓಕೆ, ಡೈಲಾಗ್ಗಳ ಕುಂಡ್ರ ಬಾಯಿ, ನೀ ಯಾಕೆ ಹೋಗ್ಬೇಡ, ಕುಂಡ್ರು ಅಲ್ಲಿ ಕುಂಡ್ರು. ಹಾಂ, ಡೈಲಾಗ್ಗಳ ಹೇಳಣತ್ರಿ. ಸೊ ಯಾವ I don't ಎಲ್ಲ ರೆಡ್ ಬುಲ್ ಎಲ್ಲ ಬೇಡ. ನಮ್ಮ ಎಲ್ಲ ಹುಡುಗರ ಸಂಬಂಧ ಒಂದು ಡೈಲಾಗ್ ಹೇಳಿಬಿಡ್ತೀನಿ ಹೇಳಿ. ಯಾಕಂದ್ರೆ ಇತ್ತೀಚೆಗೆ ನಿಮ್ಮ ಕಡೆ ಎಲ್ಲ ಕಡೆ ಮೊಬೈಲ್ ಐತೆ, ನಿಮ್ಮ ಕಡೆ ಮೊಮ್ಮಗೋರ ಎರಡೆರಡು ಇರ್ಬೇಕು. ಎಲ್ಲಿ ಎರಡೆರಡು ಯಾಕೆ ಅದು ಹೇಳ್ತಾನೆ ಕೇಳ, ಒಂದು ಮನಿಗೆ ಮಾತಾಡಕ ಒಂದು ಐಕಿಗೆ ಮಾತಾಡಕ ಅಂತ ಹೇಳಿ ಹಿಂಗೆ ಇಟ್ಟಿರ್ತಾರೆ. ಅದು ಮತ್ತು ಬೆಳಿಗ್ಗೆ ಅದು ನಮಗೆ ತಲೆ ಈ ನಮೂನಿ ಯಾವ ಪಾಯಿಗೆ ಬಿಟ್ಟಾವು. ಬೆಳಿಗ್ಗೆ ಅದು ಕೈಯಾಗ ಮೊಬೈಲ ಬಾಯಾಗ ಗುಟ್ಕ ಇಲ್ದ ಸಂಡಾಸ್ಗೆ ಹೋಗುದಿಲ್ಲ ನಾವು. ಆ ನಮೂನಿ ಎಡಿಕ್ಟ್. ಮತ್ತು ಸಂಡಾಸ್ ಪ್ಯಾಕನದಾಗ ಒಳಗೆ ಹೋಗಿ ಸಾವಕಾಶ ಸೌಂಡ್ ಇಟ್ಟು ಚಾಲು ಮಾಡಿರ್ತೀವಿ ಹಿಂಗೆ. ಹಾಂ, ಮ್ಯಾಗ ರೀಲ್ ಚಾಲು, ತೆಳಗೆ ದಗದ್ ಚಾಲು. ಸೊ ಹಿಂಗೆ ನಡೆದಿರ್ತಾವು. ಅಷ್ಟು ಭಾಳ ಅಡಿಕ್ಟ್ ಆಗಬೇಡ್ರಿ. ಸೊ ಡೈಲಾಗ್ ಹೇಳಂದ್ರೆ ಒಂದು ಯಾವ್ದಾರು ಮಾಸ್ ಡೈಲಾಗ್ ಹೇಳಿ ಬರ್ತಾನೆ ಹೇಳೆ ಹೇಳೆ. ಎಲ್ಲ ಹುಡುಗರ ಸಂಬಂಧ ಒಂದು ಡೈಲಾಗ್ ಹೇಳಿ ಬರ್ತಾನೆ, ಕಡಕ್ ಡೈಲಾಗ್ ಹೇಳೆ. ಇದು ಆರ್ ಸಿ ಬಿ ನಾಲ್ಕು ವರ್ಷ ಆದ ಗಪ್ಪಪ್ಪ ನೀದಿ ಕನ್ನಾಗ ಅದನ್ನ ಬಡಬಡ್ಸೋದಾಗಿತ್ತು ನಾ. ಸೊ ಹೇಳೆ, ಇದನ್ನು ಡೈಲಾಗ್ ಕೇಳಿ ಇಲ್ಲೇ ಬಿಡ್ರಪ್ಪ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ. ಸೊ ಯಾರ್ಯಾರು ಜೀವನದಾಗ ಏನೇನೋ ಪರ್ಸನಲ್ ಮ್ಯಾಟ್ರುಗಳು ಆಗಿಬಿಟ್ಟಿರ್ತಾವು, ಅಂಥವ್ರ ಸಂಬಂಧ ಒಂದು ಡೈಲಾಗ್ ಹೇಳಿ, ನನ್ನ ಫೇವ್ರೇಟ್ ಡೈಲಾಗ್ ಹೇಳ. ಎಲ್ಲ ಬಿಟ್ಟು ಸುಮ್ಮ ಅದನ್ನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ಕೆ ಹೋಗ್ಬೇಡ. ನನ್ನ ಹೊಡಿತೀನು ಬಡಿತೀನು ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸೊಂದು ಹೋಗ್ಯಾರ.